ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕದಲ್ಲಿ, ದಕ್ಷಿಣ ಕರ್ನಾಟಕದಲ್ಲಿಯೂ ಸಹಿತ ಬಹಳಷ್ಟು ದಿನಗಳಿಂದ ತಮ್ಮ ಹೋರಾಟದ ಮುಖಾಂತರ ಇವತ್ತು ಆ ಹೋರಾಟ ಯಶಸ್ವಿ ಕಾಣಲಿಕ್ಕೆ ಆ ಸಮಾಜದ ಮುಖಂಡರು ಕಾರಣ ಅಲ್ರಿ. ಯಾವಾಗ ಸಂಘಟಿತರಾಗಿ ಹೋರಾಟ ಮಾಡ್ತೀರಿ ಆವಾಗ ನಿಮಗೆ ಯಶ ಸಿಗ್ತೈತಿ, ಶಕ್ತಿ ಸಿಗ್ತೈತಿ, ಪ್ರತಿಫಲ ಸಿಗ್ತೈತಿ. ಇಲ್ಲದಿದ್ದರೆ ಸರ್ಕಾರದ ಮೇಲೆ ಒತ್ತಡ ಪ್ರಭಾವ ಆಗಲಿಕ್ಕೆ ಸಂಘಟನೆಯೇ ಮುಖ್ಯ ಕಾರಣ ಅನ್ನೋದು ತೋರಿಸಿಕೊಟ್ಟಂತ ಇದೆ ಕಲ್ಯಾಣ ಕರ್ನಾಟಕದ ಗುಲ್ಬರ್ಗಾ ಚಿತ್ತಾಪುರದ ಮಲ್ಲಿಕಾರ್ಜುನ ಹಡಪದ ಸೂಗೂರ್ ಎನ್ ಸಂಘಟನಾ ಕಾರ್ಯದರ್ಶಿ ಹಡಪದ ಅಪ್ಪಣ್ಣ ಸಮಾಜಕ್ಕೆ ಇವತ್ತು ಕರ್ನಾಟಕ ಸರ್ಕಾರ ದೀಪಾವಳಿಯ ಬಂಪರ್ ಬಹುಮಾನ ಕೊಟ್ಟೈತ್ರಿ. ಇವತ್ತು ಕರ್ನಾಟಕ ರಾಜ್ಯದ ಹಡಪದ ಅಪ್ಪಣ್ಣ ಸಮಾಜದವರು ಬಹಳಷ್ಟು ಖುಷಿ ಪಡಬೇಕು. ಹೋರಾಟದ ಮುಖಾಂತರ ಇವತ್ತು ಎಲ್ಲ ನಿಗಮಗಳು ಆದರೂ ಸಹಿತ ಇವತ್ತು ಹಡಪದ ಅಪ್ಪಣ್ಣ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿದಂಥ ಕರ್ನಾಟಕ ಸರ್ಕಾರಕ್ಕೆ ಇವತ್ತು ಬಹಳ ಖುಷಿಯಿಂದ ದೀಪಾವಳಿಗೆ ಅಭಿನಂದನೆ ಸಲ್ಲಿಸುವ ಮುಖಾಂತರ ಸಾವಿರಾರು ಜನರಿಗೆ ಉಚಿತ ಕ್ಷೌರಗಳನ್ನು ಮಾಡಿ ಸಾಧನೆ ಮಾಡಿ ತೋರಿಸಿದಂಥ ಈ ಹಡಪದ ಅಪ್ಪಣ್ಣ ಸಮಾಜಕ್ಕೆ ಒಂದು ಗೌರವ ಸಲ್ಲಿಸಬೇಕಲ್ರಿ. ಅನೇಕ ಯುವಕರು ಈ ಮಲ್ಲಿಕಾರ್ಜುನ ಸೂಗೂರು ಎನ್ ಹಡಪದವರು ಎಷ್ಟೋ ವರ್ಷಗಳಿಂದ ನಾವು ನೋಡ್ಕೋತ ಬಂದೇವಿ. ಯಂಗ್ ಎನರ್ಜಿಕ್ ಯುವಕ, ಅನೇಕ ಬಡ ಅನಾಥರ ಆ ರಸ್ತೆ ಮೇಲೆ ತಿರುಗಾಡುವವರು, ಬಸ್ ಸ್ಟ್ಯಾಂಡ್ದಲ್ಲಿ ಇರುವಂಥವರು ಎಷ್ಟೋ ದಿನಗಳಿಂದ ಕ್ಷೌರ ಮಾಡಿರುವುದಿಲ್ಲ, ಸ್ನಾನ ಸಹಿತ ಮಾಡಿರುವುದಿಲ್ಲ. ಅಂಥವ್ರನ್ನ ಕರೆದುಕೊಂಡು ಬಂದು ತನ್ನ ಅಂಗಡಿಯಲ್ಲಿ ಅವರನ್ನು ಸ್ವಚ್ಛ ಮಾಡಿ ಕ್ಷೌರ ಮಾಡಿದ್ದು ಒಂದು ಇತಿಹಾಸ ಅಲ್ರಿ. ಆ ಸಮಾಜ ಇವತ್ತು ಗೌರವಯುತವಾಗಿ ಬಾಳಬೇಕಾದ್ರೆ, ಅವರೇ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಬದುಕಬೇಕಾದ್ರೆ ಇವತ್ತು ಅಭಿವೃದ್ಧಿ ನಿಗಮ ಅವಶ್ಯಕತೆ ಇತ್ತು. ಘನ ಕರ್ನಾಟಕ ಸರ್ಕಾರ, ಅದರ ಮಂತ್ರಿಗಳಾದಂಥ ಶಿವರಾಜ್ ತಂಗಡಗಿ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಇದು ಗೌರವ ಸಲ್ಲಬೇಕು. ಆ ಹಡಪದ ಅಪ್ಪಣ್ಣ ಸಮಾಜ ಅಭಿವೃದ್ಧಿ ನಿಗಮಕ್ಕೆ ಕನಿಷ್ಠ ಇಲ್ಲಂದ್ರೂ ಒಂದು 300 ಕೋಟಿ ರೂಪಾಯಿ ಕೊಟ್ಟರೆ ಕರ್ನಾಟಕ ರಾಜ್ಯಾದ್ಯಂತ ಬೀದಿ ಬದಿಯಲ್ಲಿ ಅವರು ತಮ್ಮ ಕ್ಷೌರ ಅಂಗಡಿಗಳನ್ನು ಇಟ್ಟಿರ್ತಾರೆ. ಅವ್ರಿಗೊಂದು ಸೂರು ಕಲ್ಪಿಸಿ ಕೊಡ್ರಿ, ಅವರಿಗೆ ಒಂದು ಆಧುನಿಕ ರೀತಿಯ ಸಲಕರಣೆಗಳನ್ನ ಒದಗಿಸಿದರೆ ಆ ಕುಟುಂಬಗಳು ಇವತ್ತು ಬದುಕಿ ಬಾಳತಾವ, ತಮ್ಮ ಮಕ್ಕಳ ವಿದ್ಯಾಭ್ಯಾಸವನ್ನು ಸಹಿತ ಮುನ್ಸೂಚನೆಯನ್ನು ಕೊಟ್ಟು ರಾಜ್ಯದಲ್ಲಿ ಒಳ್ಳೊಳ್ಳೆ ಅಧಿಕಾರಿಗಳು ಸಹಿತ ಆಗಬೇಕು. ಹಡಪದ ಅಪ್ಪಣ್ಣ ಸಮಾಜ ಯಾವಾಗಲೂ ಬಡತನದಿಂದ ಬಂದಂಥ ಸಮಾಜ. ಕೆಲವು ಹಳ್ಳಿಗಳಲ್ಲಿ ನಾವು ನೋಡಿದ್ದೀವಿ, ಕಾಳು ಕಡಿ ಕೊಟ್ಟು ಕ್ಷೌರ ಮಾಡಿಸಿಕೊಳ್ಳೋರು ಸಹಿತ ನಾವು ನೋಡಿದ್ದೀವಿ. ಹಳೆಯ ಕಾಲದಿಂದಲೂ ಅದು ಬಂದಂಥ ಪದ್ಧತಿ ಈಗಲೂ ಸಹಿತ ಕೆಲವು ಹಳ್ಳಿಗಳಲ್ಲಿ ಇರಬಹುದು. ಆದರೆ ಅವರಿಗೆ ಒಂದು ಗೌರವ ಸ್ಥಾನಮಾನ ಐತಿ. ಇವತ್ತು ನೋಡ್ರಿ, ಕಲಬುರಗಿಯಲ್ಲಿ ಚಿತ್ತಾಪುರದಲ್ಲಿ ಈ ಯುವಕ ಮಾಡಿದ ಸಾಧನೆ ರಾಜ್ಯ ನೋಡ್ತಿತ್ತು. ಈ ಯುವಕನಿಗೆ ಕರ್ನಾಟಕ ರಾಜ್ಯದ ಅನೇಕ ಪುರಸ್ಕಾರ ಪ್ರಶಸ್ತಿಗಳು ಸಹಿತ ಬಂದವು. ಅವರ ಜೊತೆ ನೋಡ್ರಿ ಹಿರಿಯರು ಯಾರ್ಯಾರು ಕೂಡ್ಯಾರಂದ್ರೆ ಅದನ್ನು ಸಹಿತ ಭಾಳ ಇಂಪಾರ್ಟೆಂಟ್ ನಾ ಹೇಳಬೇಕು. ಸಿಹಿ ತಿಂಡಿಗಳನ್ನು ಹಂಚಿ ಇವತ್ತು ರಾಜ್ಯಾದ್ಯಂತ ಎಲ್ಲರೂ ಖುಷಿ ಪಡಾಕತ್ತಾರ. ಇದರ ಜಿಲ್ಲಾ ಸಮಯದಲ್ಲಿ ಈರಣ್ಣ ಸಿ ಹಡಪದ ಸನ್ನೂರು ಜಿಲ್ಲಾ ಅಧ್ಯಕ್ಷರು, ಜಿಲ್ಲಾ ಗೌರವ ಅಧ್ಯಕ್ಷರು ಬಸವರಾಜ ಹಡಪು ಸೋಗೂರ್, ಎನ್ ಭಗವಂತ ಹಡಪದ ಹೊನ್ನಕಿರಣಗಿ, ಶಿಕ್ಷಕರು ಜಿಲ್ಲಾ ಕಾರ್ಯಾಧ್ಯಕ್ಷರು ರಮೇಶ್ ನೀಲೂರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಜಿಲ್ಲಾ ಉಪಾಧ್ಯಕ್ಷ ರುದ್ರಮಣಿ ಬಟಗೇರ ಮತ್ತು ಮಹಾಂತೇಶ್ ಇಸ್ಲಾಂಪುರೆ, ಶಿವಾನಂದ ಬಬಲಾದಿ, ಜಿಲ್ಲಾ ಖಜಾಂಚಿ ಆನಂದ್ ಕೇಳಗಿ, ಮಲ್ಲಿಕಾರ್ಜುನ ಹಡಪದ್ ಸೋಗೂರ್ ಎನ್ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳು ಸಂತೋಷ ಹಡಪದ ಬಗದೂರಿ ಜಿಲ್ಲಾ ಸಹ ಸಂಘಟನಾ ಕಾರ್ಯದರ್ಶಿ ನಿಂಗಣ್ಣ ಯಾತನೂರ್ ಜಿಲ್ಲಾ ಸಹ ಕಾರ್ಯದರ್ಶಿ ಮಲ್ಲಿಕಾರ್ಜುನ ಹಡಪದ್ ಸಾವಳಗಿ ಕಲಬುರಗಿ ಜಿಲ್ಲೆಯ ನಗರಾಧ್ಯಕ್ಷರು ಹಾಗೂ ಸುನೀಲ್ ಕುಮಾರ್ ಹಡಪದ ವಾಗ್ಯ ಹಿಪ್ಪರ್ಗ ಚಂದ್ರಶೇಖರ ತೊನಸಹಳ್ಳಿ ಕಲಬುರಗಿ ತಾಲೂಕಾ ಅಧ್ಯಕ್ಷ ಕಂಟುಗು ಹಡಪದ ಕಲಬುರಗಿ ಶ್ರೀಮಂತ ಹಡಪದ್ ಆರನೂರು ಶಂಕರ್ ತಾವರ್ಗೆರ ರಮೇಶ್ ಹಡಪದ ಕರಾರಿ ರಮೇಶ್ ಕವಲಗ ಸಿದ್ದು ಯಳಸಂಗಿ ಶಿವಕುಮಾರ್ ಹಡಪದ ಕಟ್ಟಿ ಸಂಗಾಮಿ ಅನಿಲ್ ಜೀವ ಪರಮೇಶ್ವರ ಹಡಪದ ಕಲಬುರಗಿ ಅಪ್ಪಣ್ಣ ಬಿದ್ದಾಪುರ್. ಈ ಎಲ್ಲ ಸಂಘಟನೆದಾರರು ತಮ್ಮ ಕಾಯವಾಚ ಮನಸ್ಸಿನಿಂದ ಸರ್ಕಾರದ ಮೇಲೆ ಅನೇಕ ಪ್ರತಿಭಟನೆ ಮುಖಾಂತರ, ಕ್ಷೌರ ಮಾಡುವ ಮುಖಾಂತರವೂ ಸಹಿತ ಸರ್ಕಾರದ ಮೇಲೆ ಒತ್ತಡ ತಂದು ಇವತ್ತು ಸಂಭ್ರಮ ಆಚರಣೆ ಮಾಡಿದಾರ. ಇವರ ಸಂಘಟನೆಯ ಶಕ್ತಿಗೆ ಒಂದು ಬೆಲೆ ಕೊಟ್ಟಿದೆ ಈ ಸರ್ಕಾರ. ರಾಜ್ಯದಲ್ಲಿ ಈ ಹಡಪದ ಅಪ್ಪಣ್ಣ ಸಮಾಜ ತಮ್ಮ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸರ್ವತೋಮುಖವಾಗಿ ಬೆಳೆಯಲಿ. ಎಷ್ಟೊಂದು ಸಂಭ್ರಮಾಚರಣೆ ಮಾಡಿದಾರ ಚಿತ್ತಾಪುರ ಮತ್ತು ಗುಲ್ಬರ್ಗ ಮತ್ತು ಅನೇಕ ಜಿಲ್ಲೆಗಳಲ್ಲಿ. ಅದರ ಸಂಕ್ಷಿಪ್ತ ವಿಡಿಯೋಗಳನ್ನ ಹಾಕಾಕತನ ನೋಡ್ತೀರಿ. ಇಂಥ ಸಮಾಜಕ್ಕೆ ಒಂದು ಶಕ್ತಿ ಕೊಟ್ಟಂತ ಇದೆ ಕರ್ನಾಟಕ ಘನ ಸರ್ಕಾರ. ಅವರಿಗೆ 300 ಕೋಟಿ ರೂಪಾಯಿ ಬಿಡುಗಡೆ ಮಾಡಬೇಕು. 300 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದರೆ ಮೂಲೆ ಮೂಲೆಯಲ್ಲಿ ಇರುವಂಥ ಈ ಬಡ ಹಡಪದಪ್ಪಣ್ಣ ಸಮಾಜದವರು ಇವತ್ತು ರಾಜ್ಯ ಮಟ್ಟದಲ್ಲಿ ಅವರು ಆರ್ಥಿಕವಾಗಿ ಸಬಲೀಕರಣಗೊಳ್ಳಬೇಕೆನ್ನುವುದು ಕಡಕ ಜವಾರಿ ಕಾಕನ ಸಂದೇಶ. ಪತ್ರಿಕಾ ಮಾಧ್ಯಮದವರ ಜೊತೆನೂ ಸಹಿತ ಇದೇ ಮಲ್ಲಿಕಾರ್ಜುನ ಹಡಪದ್ ಸೋಗೂರ್ ಎನ್ ಅನನ್ಯ ಸಂಬಂಧ ಇಟ್ಕೊಂಡಾರ. ಅವರಿಗೂ ಸಹಿತ ಇನ್ನೂ ಹೆಚ್ಚಿನ ಸರ್ವತೋಮುಖವಾಗಿ ಈ ಸಂಘ ಬೆಳೆಯಲಿ. ಹಡಪದಪ್ಪಣ್ಣ ಸಮಾಜ ಅಭಿವೃದ್ಧಿ ಸಂಘ ಮತ್ತು ಅಭಿವೃದ್ಧಿ ನಿಗಮಕ್ಕೆ ಸರ್ಕಾರದ ಸವಲತ್ತುಗಳನ್ನು ಪಡೆದು ನೀವು ಯಶಸ್ವಿ ಆಗಲೆಂದು ಈ ಕಡಕ ಜವಾರಿ ಕಾಕ ಯಾವಾಗಲೂ ಹಾರೈಸ್ತಾನ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, ಆ ವಿಡಿಯೋಗಳನ್ನು ನೋಡ್ರಿ, ಅವರು ಸಂಭ್ರಮಾಚರಣೆ ಮಾಡಿದ್ದು ಸಂಘಟಕರದು. ಫೇಸ್ಬುಕ್ ಫಾಲೋ ಮಾಡ್ರಿ. ನಂಬರ್ 1 ನ್ಯೂಸ್ ಕನ್ನಡ, ಕಲ್ಯಾಣ ಕರ್ನಾಟಕದ ಪ್ರತಿ ಮನೆ ಮನೆ ನೋಡುವಂಥ ನಿಮ್ಮ ಹೆಮ್ಮೆಯ ಚಾನಲನ್ನು ಬೆಂಬಲಿಸ್ತೀರಿ. ಮತ್ತೊಂದು ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.
ಈ ಒಂದು ಇಂದಿನ ದಿನಾಂಕ 21-10-2025ರಂದು ಮಂಗಳವಾರ ಕಲಬುರಗಿ ನಗರದ ಹೃದಯ ಭಾಗದ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಚೌಕ್ ಹತ್ತಿರ ಜಿಲ್ಲಾ ಹಡಪ ಸಮಾಜ ಒಂದು ಸಂಭ್ರಮಾಚರಣೆ ಮತ್ತು ಕೃತಜ್ಞತೆ ಸಲ್ಲಿಸಲು ಈ ಒಂದು ಸಂಭ್ರಮಾಚರಣೆ ಕಾರ್ಯಕ್ರಮ ಮಾಡಲಾಗಿದ್ದು, ಯಾಕಂದ್ರೆ ಮೊದಲಿನ ಬಿಜೆಪಿ ಸರ್ಕಾರದಲ್ಲಿದ್ದಂತಹ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಬಸವರಾಜ ಬೊಮ್ಮಾಯಿ ಅವರು ಹಡಪ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗಾಗಿ ಹಡಪದ ಸಮಾಜದ ಒಂದು ನಿಗಮ ಮಂಡಳಿಯನ್ನು ಘೋಷಣೆ ಮಾಡಿದ್ರು. ಅನಿವಾರ್ಯ ಕಾರಣದಿಂದ ನೆಲೆಗುದಿಗೆ ಬಿದ್ದಿತ್ತು, ಪೂರ್ಣ ಪ್ರಮಾಣವಾಗಿ ಅನುಷ್ಠಾನವಾಗಿದ್ದಿರಲಿಲ್ಲ. ಅದಕ್ಕೋಸ್ಕರ ಈಗಿನ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾದಂತಹ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಹಿಂದುಳಿದ ವರ್ಗದ ಇಲಾಖೆಯ ಸಚಿವರಾದಂತಹ ಶಿವರಾಜ್ ತಂಗಡಗಿ ಸಾಹೇಬರು ಬಹಳ ಮುತುವರ್ಜಿ ವಹಿಸಿ ಆ ನೆಲೆಗುದಿಗೆ ಬಿದ್ದಂತಹ ಹಡಪ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗಾಗಿ ಏನು ಸರ್ಕಾರ ಘೋಷಣೆ ಮಾಡಿದಂತಹ ಒಂದು ನಿಗಮವನ್ನು ಸಂಪೂರ್ಣವಾಗಿ ಪೂರ್ಣವಾಗಿ ಅನುಷ್ಠಾನಗೊಳಿಸಿ ಆದೇಶ ಹೊರಡಿಸಿದ್ದಾರೆ 17ನೇ ತಾರೀಕಿನಂದು. ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಹಿಂದುಳಿದ ಇಲಾಖೆಯ ಸಚಿವರಾದ ಶಿವರಾಜ್ ತಂಗಡಗಿ ಅವರಿಗೆ ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಒಂದು ನಿಗಮವನ್ನು ಘೋಷಣೆ ಮಾಡಲು, ಆದೇಶ ಮಾಡಲು ಸಹಾಯ ಮಾಡಿದಂತ, ಒತ್ತಡ ನೀಡಿದಂತ ಸಚಿವರಿಗೂ, ಶಾಸಕರಿಗೂ ಮತ್ತು ಎಲ್ಲ ನಾಯಕರಿಗೂ ಇವತ್ತಿನ ದಿವಸ ಈ ಒಂದು ದೀಪಾವಳಿ ಹಬ್ಬದ ಸಿಹಿ ಸುದ್ದಿಯನ್ನು ನೀಡಿದಂತಹ ಈ ಒಂದು ಸರ್ಕಾರಕ್ಕೆ ನಮ್ಮ ರಾಜ್ಯ ಹಡಪ ಸಮಾಜದ ವತಿಯಿಂದ, ಜಿಲ್ಲಾ ಹಡಪ ಸಮಾಜದ ವತಿಯಿಂದ ಅನಂತ ಅನಂತ ಕೃತಜ್ಞತೆ ಸಲ್ಲಿಸಲು ಧನ್ಯವಾದಗಳು ಹೇಳಲು ಇಚ್ಛೆ ಪಡುತ್ತೇನೆ. ಅದೇ ರೀತಿಯಾಗಿ ಈ ಒಂದು ನಿಗಮಕ್ಕೆ ಬರ್ತಕ್ಕಂಥ ದಿನಗಳಲ್ಲಿ ಈ ಹಡಪದ ಸಮಾಜದ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಒಂದು ಅಭಿವೃದ್ಧಿಯನ್ನು ಹೊಂದಲು ಈ ಒಂದು ಸಮಾಜಕ್ಕೆ ಒಂದು 100 ಕೋಟಿ ಹಣವನ್ನು ಬಿಡುಗಡೆ ಮಾಡಬೇಕಂತ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡುತ್ತೇನೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡುತ್ತೇನೆ. ಅದಕ್ಕೋಸ್ಕರ ಬಂಧುಗಳೇ, ಇವತ್ತಿನ ದಿವಸ ಈ ಒಂದು ನಮ್ಮ ಸಮಾಜ ಹಲವು ತೊಂದರೆಗಳಿಂದ ಬಳಲುತ್ತಿದ್ದು, ಈ ನಿಗಮ ಘೋಷಣೆ ಮಾಡಿದ್ದು ಬಹಳ ಖುಷಿಯಾಗಿದೆ. ಅದಕ್ಕೋಸ್ಕರ ಈ ಒಂದು ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಹಿಂದುಳಿದ ಇಲಾಖೆ ಸಚಿವರಿಗೆ, ಶಾಸಕರಿಗೆ ಮತ್ತು ಸಚಿವರಿಗೆ ಎಲ್ಲರಿಗೂ ಕೂಡ ಅನಂತ ಅನಂತ ಕೃತಜ್ಞತೆ ಸಲ್ಲಿಸುತ್ತಾ ಮತ್ತು ಈ ಒಂದು ಹೋರಾಟದ ಮುಖಾಂತರ ಕರ್ನಾಟಕ ರಾಜ್ಯದ ಕಟ್ಟ ಕಡೆ ಹಳ್ಳಿಗಳಿಂದ ಹೋರಾಟ ಮಾಡಿದಂತ ನಮ್ಮ ಸಮಾಜದ ಬಾಂಧವರಿಗೆ ಕೂಡ ಈ ಒಂದು ಕೃತಜ್ಞತೆ ಧನ್ಯವಾದ ಸಲ್ಲಿಸುತ್ತೇನೆ. ಈ ಒಂದು ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಲ್ಲಿ ಹಡಪ ಸಮಾಜ, ಜಿಲ್ಲಾ ಹಡಪ ಸಮಾಜ ಈ ಒಂದು ಸಂಭ್ರಮಾಚರಣೆ ಸಲ್ಲಿಸಿ, ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಮತ್ತು ಹಡಪದ ಅಪ್ಪಣ್ಣರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಈ ಒಂದು ಸಂಭ್ರಮಾಚರಣೆ ಮಾಡಿದ್ದು ಬಹಳ ಖುಷಿ ತಂದಿದೆ. ಮತ್ತು ಇವತ್ತು ನಿಜವಾಗ್ಲೂ ದೀಪಾವಳಿ ಹಬ್ಬದ ಖುಷಿ ನಮ್ಗೆ ಆಗಿದೆ, ಈ ಒಂದು ನಮ್ಮ ಸಮುದಾಯಕ್ಕಾಗಿದೆ ಅಂತ ಹೇಳಿ ನಾನು ಈ ಎರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ.